ಈ ಬ್ಯಾಗಲ್ಲಿ ಇರೋದೆಲ್ಲ ಶೈಲೇಜಾ?
ಹ್ಞೂ ಸರ್, 4 ಟನ್ನು ಎಲ್ಲ ಸೈಲೇಜ್ ಮಾಡಿದ್ದೀವಿ.
ಹಾ ಹಾ
ಅಂದರೆ ಸಪ್ಪೆ ಕಡಿಯನ್ನು ಹಸೆ ಕಡ್ಡಿನ ಕೊಯ್ದು ತಗೊಂಬಂದು ಜಾಬ್ ಕಟ್ರಲ್ಲಿ ಕಟ್ ಮಾಡಿ ಸೈಲೇಜ್ ಮಾಡಿದ್ದೀವಿ
ಹಾ. ಈ ಸೈಲೇಜ್ ಏನ್ರಿಂದ ಮಾಡಿದ್ದೀರಾ ಸರ್?
ಸರ್. ಸಪ್ಪೆ ಕಡ್ಡಿನ ಸಣ್ಣಗೆ ಕಟ್ ಮಾಡಿ ಇದು
ಸೆಪ್ಪೆ ಕಡ್ಡಿ ಅಂದ್ರೆ ಮೆಕ್ಕೆಜೋಳದ್ದ ಅಥವಾ
ಸರ್ ಇಬ್ನಿ ಜೋಳ ಅಂತ ಬರುತ್ತೆ. ಅಂದರೆ ಹಿಂಗಡೆಗೆ ಹಾಕ್ತಂಥದ್ದು ಹಿಂಗಾರು ಜೋಳ.
ಅಂದ್ರೆ ನಾವು ರೊಟ್ಟಿ ತಿಂತೀವಲ್ಲ ಆ ಜೋಳನ?
ಹೌದು, ಇಬ್ನಿ ಜೋಳ ಅಂತಾರೆ ನಮ್ಮ ಹಳ್ಳಿ ಜನ, ಇಬ್ನಿ ಜೋಳ ಅಥವಾ ಹಿಂಗಾರು ಜೋಳ ಅಂತಾರೆ.
ಹಾ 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 ಹಾ.
ಒಳ್ಳೆ, ಹೌದು, ಅಂದರೆ ಒಳ್ಳೆ ಟೇಸ್ಟ್ ಇರುತ್ತೆ.
ಬಿಳ್ ಜೋಳ ಅಂತಾರೆ. ಹಾ ಹಾ ಹಾ
ಇದಕ್ಕೆ ಸರ್ ಇದನ್ನು ಜಾಬ್ ಕಟ್ರಲ್ಲಿ ಕಟ್ ಮಾಡಿ ಇದಕ್ಕೆ ಮಿಕ್ಸಿಂಗ್ ಅಂದರೆ ಬೆಲ್ಲ, ಉಪ್ಪು ಇದನ್ನು ಮಿಕ್ಸ್ ಮಾಡಿ ಅಂದರೆ ನೀರಿನಲ್ಲಿ ಕರಗಿಸಿ ಅದಕ್ಕೆ ತುಂಬಿದ್ದೀವಿ
ಹಾ. ಹ್ಮ್. ಈಗ ಟೋಟಲ್ ಎಷ್ಟು ಬ್ಯಾಗ್ ಮಾಡಿದ್ದೀರಾ?
ಸರ್. ಇದು 4 ಬ್ಯಾಗ್ ಮಾಡಿದ್ದೀವಿ. ಒಂದೊಂದು ಒಂದೊಂದು ಟನ್ನು ಅಂದರೆ 1000 kg ಹಿಡಿಯುತ್ತೆ.
ಒಂದೊಂದು 1000 kg ಹಿಡಿತತೆ.
ಹೌದು ಸರ್.
ಹಾ ಹಾ
ನೋಡಿ ಸರ್, ಇಲ್ಲಿ 1000 kg ಅಂದರೆ ಚೆನ್ನಾಗಿ ಧ್ವಂಸ ಮಾಡಿ ಚೆನ್ನಾಗಿ ತೊಳೆದು ತುಂಬಿದ್ದೀವಿ.
ಹಾ. ಹ್ಮ್. ಹಾ ಹಾ
3 ಲೋಡ್ ಸಪ್ಪೆನ ಇದಕ್ಕೆ 4 ಬ್ಯಾಗಿಗೆ ತುಂಬಿದ್ದೀವಿ
ಹಾ ಹಾ. ಸರ್, ಈಗ ಈ ಬ್ಯಾಗೆಲ್ಲ ಎಲ್ಲಿ ತಂದ್ರಿ ಸರ್?
ಸರ್. ಇದು ನಾವು ಆನ್ಲೈನಲ್ಲೇ ಬೆಂಗಳೂರಿಂದ ತರಿಸಿದ್ವಿ.
ತರಿಸಿದ್ದು.
ಹೌದು, ಇದನ್ನು ನಮ್ಮ ಹುಡುಗ ನಾನು ಇಬ್ಬರೇ ಮಾಡಿದ್ವಿ, ನಾವು ಸ್ವಂತ ಮಾಡಿ
ಹಾ ಹಾ. ಸರ್, ಈ ಸೈಲೇಜ್ ಎಷ್ಟು ದಿನ ಇಡ್ಬೋದು ಸರ್ ಹಾಗಾದ್ರೆ?
ಸರ್. ಇದು 6 ತಿಂಗಳಿಂದ 1 ವರ್ಷ ಇಡ್ಬೋದು.
ಹಾ ಹಾ.
ಈಗ ಹುಳದೇ ಆಗಲಿ ಅದನ್ನು ಸೇಫ್ಟಿಯಾಗಿ ಇಟ್ಕೋಬೇಕು. ಇಲಿ ಆಗಲಿ ಅಥವಾ ಬೆಂಕಿ ಅಥವಾ ಇದು ಇಲಿ ಬೀಳ್ತವೆ, ಇದು ಟೇಸ್ಟ್ ಇರುತ್ತಲ್ಲ, ಈ ಸ್ಮೆಲ್ಲಿಗೆ ಬಂದು ಇಲಿ ಬೀಳ್ತವೆ. ಇಲಿ ಬೀಳದ ರೀತಿಯಲ್ಲಿ ಇಡ್ಬೇಕು ಇದನ್ನು.
ಹ್ಮ್.
ಹಂಗಾದ್ರೆ 1 ವರ್ಷ ಕಂಪಲ್ಸರಿ 1 ವರ್ಷ ಇಡ್ಬೋದು ಸರ್ ಇದು.
ಸರ್, ಈಗ ನಿಮ್ಮ ಮೇಕೆಗಳಿಗೆ ಕೊಡ್ತಿದ್ದೀರಾ ಇದನ್ನ?
ಇಲ್ಲ ಸರ್, ಇನ್ನು ಇವಾಗ ಜಸ್ಟ್ ಮಾಡಿದ್ದೀವಿ. ಈಗ ಒಂದು 3 ತಿಂಗಳಾಯ್ತೆ, ಇನ್ನು 6 ತಿಂಗಳವರೆಗೂ ಇದನ್ನು ತೆಗಿಯಲ್ಲ.
ಹಾ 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 ಹಾ.
ಅಂದರೆ ನಮಗೆ ಬೇರೆ ಏನೋ ಕೆಲಸ ಐತಿ ಅಂದರೆ ಇದನ್ನು ಮಳೆ ಹಿಡಿದಿರುತ್ತೆ, ಹೊರಗೆ ಬಿಡೋಕ್ಕಾಗಲ್ಲ.
ಹ್ಮ್ ಹ್ಮ್. ಹಾ ಹಾ.
ಅಂಥ ಟೈಮಲ್ಲಿ ಇದನ್ನು ಯೂಸ್ ಮಾಡ್ಕೋಬೋದು. ಅಂದರೆ ಇದು ಸೈಲೇಜ್ ಮಾಡಿರೋದು ಫುಡ್ಡು ಅಂದರೆ ಸಣ್ಣ ಮರಿಗಳಿಗೆ ಅಥವಾ ಪ್ರೆಗ್ನೆಂಟ್ ಆಗಿರೋದಕ್ಕೆ ಅಥವಾ ಮರಿ ಹಾಕಿರೋ ಅಂಥಕ್ಕೆ ಒಳ್ಳೆ ಹಾಲಾಗುತ್ತೆ, ಒಳ್ಳೆ ಹಾಲು ಸಿಗುತ್ತೆ.
ಹ್ಮ್ ಹ್ಮ್ ಹ್ಮ್. ಓ, ನೀವು ಬೀಡಿಂಗ್ ಮಾಡ್ತಿದ್ದೀರಲ್ಲ, ಅದಕ್ಕೋಸ್ಕರ ಈ ಸೈಲೇಜ್ನ ಪ್ರಮುಖವಾಗಿ ಉಪಯೋಗ ಮಾಡ್ಕೊಂತಿದ್ದೀರಾ.
ಹೌದು ಹೌದು ಸರ್.
ಹಾ ಹಾ
ಇದು ಬರೀ ಸಪ್ಪೆ ಕಡ್ಡಿನೇ ಅಲ್ಲ, ರಾಗಿ ಹುಲ್ಲು, ನೇಪಿಯರನ್ನು ತೋಟದಲ್ಲಿ ಹಾಕಿದ್ದೀನಿ.
ಹಾ ಹಾ ಹಾ.
ನೇಪಿಯರು, ಶೆಡೆ ಸೊಪ್ಪು ಹಾಕಿದ್ದೀನಿ. ಅಂದರೆ ನೇಪಿಯರನ್ನು ಅಥವಾ ಬಿಳಿ ಜೋಳನ ಅಥವಾ ಹಿಂಗಾರು ಜೋಳ ಅಥವಾ ರಾಗಿ ಹುಲ್ಲನ್ನು ಹಸಿದ್ರಾಗೆ ನಾವು ಸೈಲೇಜ್ ಮಾಡಿದ್ರೆ ಒಳ್ಳೆ ಕ್ವಾಲಿಟಿ ಇರುತ್ತೆ, ಮತ್ತು ಒಳ್ಳೆ ಇಳುವರಿ ಬರುತ್ತೆ, ಹಾಲು ಒಳ್ಳೆ ಚೆನ್ನಾಗಿ ಹಾಲು ಕೊಡ್ತವೆ
ಒಂದು ಅಂದಾಜು ಇದಕ್ಕೆ ಎಷ್ಟು ಖರ್ಚು ಮಾಡಿರ್ಬೋದು ಸರ್ ಅಮೌಂಟು?
ಸರ್. ಇದು 4 ಟನ್ ಐತೆ.
ಹಾ.
4 ಟನ್ನಿಂದ ಸುಮಾರು 12,000ರಿಂದ 13,000 ರೂಪಾಯಿ ದುಡ್ಡು ಖರ್ಚಾಗಿದೆ.
ದುಡ್ಡು ಖರ್ಚಾಗಿದೆ.
ಬೆಲ್ಲ, ಉಪ್ಪು ಒಂದು 50 kg ಬೆಲ್ಲ, ಒಂದೊಂದಕ್ಕೆ 20 kg ಬೆಲ್ಲ, 20 kg ಉಪ್ಪನ್ನು ಹಾಕಿದ್ದೀನಿ
ಹಾ. ಸರ್, ಮತ್ತೆ ರಾಗಿ ಹುಲ್ಲು ಎಲ್ಲ ಇದೆ ಸರ್?
ಸರ್. ಹಿಂದ್ಗಡೆ ಇದೆ.
ಹಾ, ಬನ್ನಿ ಸರ್ ಹೋಗೋಣ.
ಸರ್ ಎಷ್ಟು ಲೋಡ್ ಇದೆ ಸರ್ ರಾಗಿ ಹುಲ್ಲಿದು?
ಸರ್, 3 ಲೋಡು ರಾಗಿ ಹುಲ್ಲು ಬೆಳೆದಿದ್ದು, ನಾವೇ ಸ್ವಂತ ಬೆಳೆದಿರೋದು.
ಹಾ ಹಾ, ಸ್ವಂತ ನಿಮ್ಮದೇ ಇದು?
ಹ್ಞೂ ಸರ್.
3 ಲೋಡ್ ಇದೆ.
ಇದು 3 ಲೋಡು ರಾಗಿ ಹುಲ್ಲಿದೆ.
ಹಾ,
ಇನ್ನು 8 ಲೋಡ್ ಸಪ್ಪೆ ಬೆಳೆದಿದ್ದೀನಿ.
8 ಲೋಡ್ ಸೆಪ್ಪೆ ಇದೆ.
ಹೌದು.
ಅಂದ್ರೆ ಇದೆರಡು ಮಿಕ್ಸ್ ಇದೆ?
ಇಲ್ಲ ಸರ್, ಇದು ಪೂರ್ತಿ ಪ್ರೈವೇಟ್ ಮಾಡಿದ್ದೀನಿ. ಇದು ರಾಗಿ ಹುಲ್ಲು, ಇದು ಸಪ್ಪೆ ಕಡ್ಡಿ.
ಹಾ ಹಾ, ಇದು ಅದು ಸೆಪ್ಪೆ ಕಡ್ಡಿನಾ?
ಹೌದು, ಸಪ್ಪೆ ಕಡ್ಡಿ ಮತ್ತು ಉಳ್ಳಿ ಒಟ್ಟನ್ನು, ಉಳ್ಳಿಕಾಯನ್ನು ಕಿತ್ತು ಅದನ್ನು ಡ್ರೈ ಮಾಡಿ ಹಂಗೆ ಒಟ್ಟಿದ್ದೀನಿ, ಮರುಗಳಿಗಾಗುತ್ತೆ ಅನ್ನೋ ಉದ್ದೇಶ.
ಹಾ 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 ಹಾ.
ಆ ಥರ ಆ ಕಡೆ ಸಪ್ಪೆ ಕಡ್ಡಿ ಮತ್ತು ಉಳ್ಳಿ ಒಟ್ಟನ್ನು ಒಂದು ಕಡೆ ಮುಚ್ಚಿದ್ದೀನಿ.
ಹ್ಮ್.
ಅಂದರೆ ಮಳೆಗಾಲದಾಗೆ ಮರಿ ಹಾಕಿರ್ತಾವಲ್ಲ, ಸಣ್ಣ ಮರಿಗೆ ಕ್ರೇಟ್ಗೆ ಹಾಕಿದರೆ ಒಳ್ಳೆ ಚೆನ್ನಾಗಿ ಒಳ್ಳೆ ಉತ್ಕೃಷ್ಟವಾಗಿ ಮರಿ ಬರ್ತವೆ ಅನ್ನೋ.
ಆಮೇಲೆ ಸರ್, ನಾವು ಏನೇ ಸಾಕಾಣಿಕೆ, ಪ್ರಾಣಿ ಸಾಕಾಣಿಕೆ ಮಾಡ್ತೀವಿ, ಹಸು ಆಗಿರ್ಬೋದು, ಕುರಿ ಆಗಿರ್ಬೋದು, ಮೇಕೆ ಆದ್ರೆ ಮೇವಿಗೆ ಬಹಳ ಪ್ರಮುಖವಾಗಿ ಒತ್ತು ಕೊಡ್ಬೇಕಾಗುತ್ತೆ ಅಲ್ಲ ಸರ್ ನಾವು?
ಹ್ಞೂ ಸರ್, ಅದನ್ನು ನಾವು ಎಷ್ಟು ಸೇಫ್ಟಿಯಾಗಿ ಇಟ್ಕೊಂತೀವೋ ಅಷ್ಟು ಒಳ್ಳೆಯದು.
ಹಾ
ಅಂದರೆ ಅದು ನೀರಿನಲ್ಲಿ ನೆನೆಯೋದೇ ಆಗಲಿ ಅಥವಾ ಧೂಳು ಅಂಟದಂಗೆ, ಮಳೆ ಬಂದಾಗ ಅದನ್ನು ಮುಚ್ಕೋಬೇಕು.
ಹಾ.
ನಾವು ಮನೆಯಲ್ಲಿ ನಾವು ಹೆಂಗೆ ನೆನೆದ ರೀತಿಲಿ ಇರ್ತೀವೋ ಆ ಥರ ನಾವು ಕಾಪಾಡ್ಕೊಂಡ್ರೆ ನಮ್ಮ ಮೇಕೆಗೆ ಆಗಲಿ, ದನಿಗೆ ಅಥವಾ ಎಮ್ಮೆಗಳು ಯಾವುದೇ ಸಾಕಾಣಿಕೆಯಲ್ಲಿ ಒಳ್ಳೆ ಫುಡ್ಡು ಅಂದರೆ ರಾಗಿ ಹುಲ್ಲು ಮೇಯ್ನು. ಮತ್ತು ಸಪ್ಪೆ ಕಡ್ಡಿ ಅದನ್ನು ಕಟ್ ಮಾಡಿ ಸಣ್ಣ ಕಟ್ ಮಾಡಿ ಇದಕ್ಕೆ ತುಂಬಬೇಕು, ಹಂಗಾರೆ ವೇಸ್ಟ್ ಆಗಲ್ಲ.
ಹ್ಮ್.
ಇಲ್ಲ ದೊಡ್ಡ ದೊಡ್ಡ ಕಡ್ಡಿನ ಹಾಕಿದರೆ ಎಲ್ಲ ವೇಸ್ಟ್ ಆಗುತ್ತೆ, ಎಲ್ಲ ಎಳ್ಕೊಂತ ಕೆಳಗಡೆ.
ಆಮೇಲೆ ಸರ್, ಇಷ್ಟೇ ನೀವು ಹೊರಗಡೆ ತಗಂತೀರ ಅಂದ್ರೆ ಎಷ್ಟು ಖರ್ಚಾಗ್ತಿತ್ತು ಸರ್ ಒಂದು ಅಂದಾಜು?
ಸರ್, ಅದು ಈಗ ಮಿಷನ್ನಲ್ಲಿ ಕಟ್ತಾ ಇದ್ದಾರೆ, ಮೊದಲು ಮನುಷ್ಯರು ಕಟ್ಟೋರು, ಈಗ
ಹೌದು ಹೌದು ಸರ್, ಇವಾಗೆಲ್ಲ ಪೆಂಡೆ.
ಹೌದು, ಅದು ಅಷ್ಟೊಂದು ಇದಿರಲ್ಲ ಸರ್, ಕ್ವಾಲಿಟಿ ಇರಲ್ಲ, ಧೂಳೆಲ್ಲ ಇರುತ್ತೆ, ಮತ್ತು ಎಲ್ಲ ಕಸ ಕಡ್ಡಿ ಎಲ್ಲ ಕಟ್ಟಿರ್ತದೆ.
ಹಾ ಹ್ಮ್ ಹಾ.
ಈಗ ನಾವು ಸ್ವಂತ ಕುಯ್ದು, ನಾವು ಸ್ವಂತ ಬೆಳೆದು ನಾವೇ ಸ್ವಂತ ಕುಯ್ದು ಕಣದಲ್ಲಿ ತುಳಿಸಿದ ಹುಲ್ಲು ಸೂಪರಾಗಿರುತ್ತೆ.
ಹ್ಮ್. ಹಾ ಹಾ.
ಅಂದರೆ ಕ್ವಾಲಿಟಿ ಅಂದರೆ ಒಳ್ಳೆ ಬಂದೋಬಸ್ತ್ ಇರುತ್ತೆ. ರಾಗಿನೂ ಚೆಂದ ಮತ್ತು ಹುಲ್ಲು ಚೆನ್ನಾಗಿರುತ್ತೆ. ಇದು ಮಿಷನ್ನ ಕಟ್ಟಿರೋದು ಎಲ್ಲ ಪುಡಿಯಾಗಿರುತ್ತೆ, ಅದನ್ನು ಹೆಚ್ಚಿಗೆ ತಿನ್ನಲ್ಲ, ಇಷ್ಟಪಡಲ್ಲ ಅವು. ಈಗ ನಾವು ಸ್ವಂತ ಬೆಳೆದು ನಾವೇ ಕುಯ್ದು ನಾವೇ ಕಟ್ಟಿರೋದೈತಲ್ಲ, ಅದು ಒಳ್ಳೆ ಮೇವು ಅಂತ ನಾನು ಹೇಳ್ತೀನಿ.
ಆಮೇಲೆ ಸರ್, ಎಲ್ಲರೂ ಟಾರ್ಪಲ್ ಮುಚ್ಚುತ್ತಾರೆ, ಯಾಕೆ ನೀವು ಟಾರ್ಪಲ್ ಇನ್ನೂ ಮುಚ್ಚಿಲ್ಲ?
ಸರ್, ಇನ್ನು ಮಳೆ ಬರಂಗಾದಾಗ ಮುಚ್ಚಿದ್ದೆ, ಈಗ ಬಿಸಿಲಲ್ಲಿ ಟಾರ್ಪಲ್ ಒಣಗ್ತಾವಲ್ಲ ಅಂತೇಳಿ ತೆಗೆದಾಕಿದ್ದೀನಿ.
ಹಾ. ಹಾ.
ಮಳೆ ಬಂದಾಗ ನಾವು ಮೇಲ್ಗಡೆ ಗರಿ ಹಾಕ್ಬಿಟ್ಟು ವೇಸ್ಟ್ ಟಾರ್ಪಲನ್ನು ಹಾಕ್ತೀನಿ.
ಆಮೇಲೆ ಸರ್, ಇದು ಕೆಳಗಡೆ ಎಲ್ಲ ಪೋಲ್ಸ್ ಕೊಟ್ಟಿದ್ದೀರಲ್ಲ, ಇದು ಎಲ್ಲ ಈ ತರನೇ ಮಾಡ್ಬೇಕಾ?
ಹೌದು. ಹ್ಞೂ ಸರ್, ಇಲ್ಲಾಂದ್ರೆ ಗೆದ್ದಲೊಡೆಯುತ್ತೆ.
ಗೆದ್ಲೊಡಿತತೆ.
ಹ್ಞೂ, ಗೆದ್ದಲೊಡೆಯುತ್ತೆ.
ಹಾ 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 ಹಾ
ಇಲ್ಲ ಆ ಕಡೆಯಿಂದ ಏನಾದ್ರೆ ನೀರು ಬಂದರೆ ಕೆಳಗಡೆಗಾದ್ರು ಹರಿದು ಹೊರಗಡೆ ಹೋಗುತ್ತೆ.
ಹಾ ಹಾ ಹಾ. ಹೊರಗಡೆ ಹೋಗುತ್ತೆ. ಹ್ಮ್ ಹ್ಮ್ ಹ್ಮ್
ಹೌದು, ಅಂದರೆ ಏನು ಡ್ಯಾಮೇಜ್ ಬರಲ್ಲ. ಒಂದು ಸ್ವಲ್ಪ ಡಿಸ್ಟೆನ್ಸ್ ಅರ್ಧ ಅಡಿ ಅಥವಾ ಒಂದು ಅಡಿ ಗ್ಯಾಪ್ ಇರಬೇಕು ನೆಲಕ್ಕೂ ಅಥವಾ ಹಟ್ಟಿನ ಅಡಿ ಹಾಕೋ ಉದ್ದೇಶನೇ ಅದು.
ಹ್ಮ್. ಈಗ ನಿಮ್ಮ ಹತ್ರ ಮೇಕೆಗಳು ಎಷ್ಟಿದಾವೆ ಸರ್?
ಸರ್, ಈಗ ಒಂದು 45 ಐತೆ
ಇದು ಎಷ್ಟು ತಿಂಗಳಾಗ್ಬೋದು ಅಥವಾ ಎಷ್ಟು ವರ್ಷ ಆಗ್ಬೋದು
ಸರ್. ಇದು ಒಂದು 6ರಿಂದ 1 ವರ್ಷ, 6ರಿಂದ 1 ವರ್ಷಕ್ಕೆ, 6 ತಿಂಗಳಿಂದ 1 ವರ್ಷಕ್ಕೆ ಮುಗ್ದೋಗುತ್ತಿದ್ದು.
ಒಂದು ಅಂದಾಜು? ಹಾ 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 ಹಾ
ಅಂದರೆ ಒಳಗಡೆಗೆ ಕಟ್ಟಿ ಮೇಯ್ಸೋದ್ರಿಂದವ ಹಂತ ಹಂತವಾಗಿ ಇದು ಮಾಡ್ತಿರೋದು.
ಹಾ ಹಾ
ಬೇರೆ ಕಡೆ ಮೇಯ್ಸೋದು ಏನಾರ ಮಾಡಿದರೆ, ಔಟ್ಸೈಡ್ ಏನಾರ ಬಿಟ್ಟರೆ ಇಷ್ಟೊಂದು 1-1.5 ವರ್ಷ ಹುಲ್ಲು ಬರುತ್ತೆ.
ಹಾ ಹಾ. ಆಮೇಲೆ ಸರ್, ಇದು ಹುಲ್ಲನ್ನ ಲಿಮಿಟ್ ಆಗಿ ಕೊಡ್ತೀರಾ, ಒಂದು ಅಂದಾಜಿ ಕೊಡ್ತಾ ಇರ್ತೀರಾ ಸರ್?
ಇಲ್ಲ ಇಲ್ಲ ಸರ್, ನಾವು ಹಾಕೋದು 3 ಟೈಮ್ ಕೊಡ್ತೀವಿ.
ಹಾಂ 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 ಹಾಂ
ಬೆಳಗ್ಗೆ 8 ಗಂಟೆಗೆ ಒಂದು ಸರಿ, 1 ಗಂಟೆಗೆ ಒಂದು ಸರಿ, ಸಾಯಂಕಾಲ 8 ಗಂಟೆಗೆ ಒಂದು ಸರಿ. ಅಂದರೆ 3 ಟೈಮು ಹುಲ್ ಕೊಡ್ತೀವಿ.
ಹಾಂ ಹಾಂ
ಇನ್ನು ನೈಟು 8:30 9 ಗಂಟೆಗೆ ಮತ್ತೆ ಫುಡ್ಡನ್ನು ಕೊಡ್ತೀನಿ.
ಹಾಂ ಹಾಂ
ಮಿಸ್ಕಿನ ಜೋಳ ಆಗ್ಬೋದು, ಮತ್ತು ಬೂಸ, ಮತ್ತು ಹಿಂಡಿ,
ಹಾಂ ಹಾಂ.
3 ಥರ ಮೇವು ಕೊಡ್ತೀನಿ. ಒನ್ ಟೈಮು ಸಾಯಂಕಾಲದ ಹೊತ್ತು, ಯಾಕೆಂದ್ರೆ ಹಗಲೆಲ್ಲ ರಾತ್ರೆಲ್ಲ ತಿಂದದ್ದನ್ನು ಜೀರ್ಣ ಮಾಡ್ಕೊಂಡು ಮಲಗುತ್ತೆ. ಹಂಗಾಗಿ ನುಚ್ಚು ಬೂಸ ಕೊಡ್ತಾಯಿದ್ದೀವಿ
ಯಾಕೆ ನೇಪಿಯರ್ ಸ್ವಲ್ಪ ಹಾಕ್ಕೊಂಡಿದ್ದೀರಾ?
ಸರ್. ಇದು ತೋಟದಿಂದ ಹೊರಗಡೆ ಬದಿಗೆ ಮೇಕೆ ಮರುಗಳಿಗೆ ಅಥವಾ ಮೇಕೆಗೆ ನೇಪಿಯರನ್ನು ಹುಲ್ಲು ಸಾಲ್ಟೇಜ್ ಬಂದಾಗ ನೇಪಿಯರ್ ಇರಲಿ, ಒಂದು ದಿವಸ ನೇಪಿಯರು, ಒಂದು ದಿವಸ ರಾಗಿ ಹುಲ್ಲು ಅಥವಾ ಸಪ್ಪೆ ಕಡ್ಡಿ ಅಂತ ಹಂತ ಹಂತವಾಗಿ ಹಾಕೋಕ್ಕೆ ಅಂತೇಳಿ ಹಾಕಿದ್ವಿ.
ಹಾಂ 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 ಹಾಂ.
ಮತ್ತು ಇದಕ್ಕಿಂತ ನೇಪಿಯರು ಮತ್ತು ಇನ್ನೊಂದು ಒಳ್ಳೆ ಕ್ಯಾಲ್ಶಿಯಂ ಇರೋದು ಅಂತಂದರೆ ಒಳ್ಳೆ ಮೇವು ಅಂದರೆ ಶೆಡೆ ಸೊಪ್ಪು ಸರ್.
ಸೆಡೆ ಸೊಪ್ಪು.
ಸೂಪರು ಅಂದರೆ ನೆರಳು ಆಗಿತ್ತೆ ಅಡಿಕೆ ಗಿಡಕ್ಕೆ, ಮತ್ತು ಮೇಕೆಗೆ ಮೇವು ಆಗ್ತಾಯಿತ್ತು.
ಹಾಂ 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 ಹಾಂ. ಅಂದರೆ ಸೆಡೆ ಸೊಪ್ಪು ಈಗ ಇಲ್ಲೆಲ್ಲ ಇರೋ ಸೆಡೆ ಸೊಪ್ಪು ಎಲ್ಲ ಮೇಕೆಗೋಸ್ಕರನೇ ಹಾಕೊಂಡ್ರದ?
ಹ್ಞೂ ಸರ್, ಹ್ಞೂ ಸರ್.
ಹಾಂ.
ಈಗ
ಎಷ್ಟು ಗಿಡಗಳು ಹಾಕಿದ್ದೀರಾ ಸರ್ ಇಂಥವು?
ಸರ್ ಎಲ್ಲ ಒಂದು 400 ಗಿಡ ಇದು ಅಂದರೆ ಶೆಡೆ ಬೀಜ ಹಾಕಿದ್ವಿ.
ಹಾಂ ಹಾಂ
ಇದು ಮಧ್ಯದಲ್ಲಿ ಈಗ ದಿಂಡಿ ಮೇಲೆ ಊದಿ ಮೇಲೆ ಇದನ್ನ ಹಾಕಿದ್ವಿ ಶೆಡೆ ಬೀಜನ.
ಹಾಂ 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 ಹಾಂ
ಈಗ ಇದಕ್ಕೆ ತೆಂಗಿ ಅಡಿಕೆಗೂ ನೆರಳಾಗುತ್ತೆ, ಮತ್ತು ನಮಗೆ ಮ್ಯಾಕಿಗೆ ಮೇವು ಆಗುತ್ತೆ
ಹಾಂ. ಸರ್, ಈ ಸೆಡೆ ಸೊಪ್ಪು ಎಲ್ಲಿಂದ ಕಟ್ ಮಾಡ್ಕೊಂಡು ಹೋಗ್ತೀರಾ? ಹೆಂಗ್ ಕಟ್ ಮಾಡ್ತೀರಾ?
ಸರ್. ಕುಡ್ಲಲ್ಲೇ ನಾವು ಒಂದು ಗ್ಯಾಪ್ ಒಂದು ಅರ್ಧ ಅಡಿ ಬಿಟ್ಬಿಟ್ಟು,
ಈ ಗಂಟಿಂದ ಮೇಲಕ್ಕೆ ಬಿಟ್ಟು ಕಟ್ ಮಾಡ್ತೀರಾ?
ಹೌದು, ಇಲ್ಲಿ ಬಡಿಗೆ ಕಟ್ ಮಾಡ್ರೆ ಈ ಗಿಡಕ್ಕೆ ಏಟ್ ಬೀಳುತ್ತೆ.
ಹಾಂ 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 ಹಾಂ.
ಒಂದು ಅರ್ಧ ಅಡಿ ಕೈ ಬಿಟ್ಟು ಕಟ್ ಮಾಡ್ರೆ ಇದನ್ನ ಪೂರ್ತಿ ಎಲ್ಲ ತಿಂತವೆ, ಕಡ್ಡಿ ಸಮೇತ ತಿನ್ನುತ್ತೆ.
ಪೂರ್ತಿ ಹಾಂ ಹಾಂ ಹಾಂ.
ಅಡಿಕೆ ಗಿಡ ಅಂದರೆ ಎರಡು ಕೆಲಸ ಆಗಂಗೆ ನಾನು ಮಾಡಿದ್ದೀನಿ ಸರ್. ಮ್ಯಾಕಿಗೆ ಮೇವು ಆಗಬೇಕು, ಹೌದು, ಮತ್ತು ನೆರಳು, ಹೌದು
ಮೇಕೆಗೆ ಮೇವು ಆಗ್ಬೇಕಾ? ಹಾಂ, ಮತ್ತೆ ಅಡಕೆ ಗಿಡಕ್ಕೆ ನೆರಳು ಆಗ್ಬೇಕು. ಹಾಂ ಹಾಂ. ಟೋಟಲಿ ಇಂಥವು ಎಷ್ಟು ಗಿಡ ಇದಾವೆ ಸರ್?
ಸರ್. ಇದು 300 ಬೀಜ ಹಾಕಿದ್ದೆ.
ಹಾಂ
ಸುಮಾರು ಒಂದು 1 kg ಬೀಜ ತಂದದ್ದೇ. ಇವಾಗ ಒಂದು 440 ಅಂದರೆ 400 ಗಿಡ ಐತೀಗ.
ಹಾಂ ಹಾಂ.
ಅದು ಒಂದು ಕಡೆಯಿಂದ ಕುಯ್ದಂಗೆ ಕಟ್ ಮಾಡ್ದಂಗೆ ಮಾಡ್ದಂಗೆ ಮತ್ತೆ ಚಿಗುರ್ತಾ ಇರುತ್ತೆ. ಕೊನೆ ಮುಟ್ಟ ಹೊತ್ತಿಗೆ ಮತ್ತೆ ಹಿಂದಿಂದ ಎಲ್ಲ ಚಿಗುರು ಹೊಡೆದಿರುತ್ತೆ.
ಸಿಗುತ್ತಾ ಇರುತ್ತೆ. ಹಾಂ.
ಆ ಚಿಗುರನ್ನು ಕಟ್ ಮಾಡ್ಕೊಂಡೋಗಿ ಮರಿಗೆ ಅಥವಾ ಮೇಕೆಗೆ ಕಟ್ ಮಾಡಿ ಹಾಕ್ತೀವಿ
ಇವತ್ತು ಒಂದು ಗಿಡ ಕಟ್ ಮಾಡಿದ್ರೆ ಅದು ಎಷ್ಟು ದಿನಕ್ಕೆ ಸಿಗುತ್ತೆ ಸರ್?
ಸರ್. ಒಂದು ವಾರಕ್ಕೆ ಮತ್ತೆ ಅಂದರೆ ನೀರಾಡ್ತಾ ಇರುತ್ತಲ್ಲ, ಒಂದು ವಾರಕ್ಕೆ ಮತ್ತೆ ರಿಪೀಟು ಚಿಗುರ್ತಾ ಇರುತ್ತೆ
ಹಾಂ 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 ಹಾಂ. ಸರ್, ಚೆನ್ನಾಗಿ ಮೇಯ್ತಾವ ಮೇಕೆಗಳು?
ಸರ್. ಒಳ್ಳೆ ಇವತ್ತು ಬೆಳಗ್ಗೆ ನೋಡಿದ ಮರಿ ಅಲ್ಲಿ ಸಾಯಂಕಾಲ ಕಾಲ ಚೇಂಜ್ ಆಗಿರುತ್ತೆ.
ಆಮೇಲೆ ಇದು ಕೊಡೋದ್ರಿಂದ ಏನು ಉಚ್ಕೊಳಲ್ವಾ?
ಇಲ್ಲ ಇಲ್ಲ ಸರ್, ಇದ್ರಿಗೆ ಯಾವುದೇ ಥರದ ರೋಗ ಅಥವಾ ಹುಳ ಉತ್ಪತ್ತಿ ಆಗಲ್ಲ.
ಹಾಂ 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 ಹಾಂ
ಒಳ್ಳೆ ಮೇವು ಅಂದರೆ ಸೆಡೆ ಸೊಪ್ಪು ಮತ್ತು ನೇಪಿಯರು ಒಳ್ಳೆ ಮೇವು, ಒಳ್ಳೆ ಉತ್ಕೃಷ್ಟವಾಗಿ ಒಂದು ಕ್ರೌತ್ ಚೆನ್ನಾಗಿ ಬರುತ್ತೆ.
ಹಾಂ ಹಾಂ ಸರ್. ಹಾಂ, ನೇಪಿಯರ್ ಒಳ್ಳೆ ಮೇವು. ಹಾಂ. ಆಮೇಲೆ ನೀವು ಬೀಡಿಂಗ್ ಮಾಡ್ತಿದ್ದೀರಲ್ಲ, ಮರಿಗಳಿಗೆ ಹಾಲು ಚೆನ್ನಾಗಿ ಸಿಗುತ್ತೆ.
ಹೌದು, ಅಂದರೆ ಹಾಲು ಚೆನ್ನಾಗಿ ಸಿಗುತ್ತೆ ಸೆಡೆ ಸೊಪ್ಪಿಗೆ, ಒಳ್ಳೆ ಹಾಲು ಬರುತ್ತೆ, ಆಮೇಲೆ ತೂಕ ಚೆನ್ನಾಗಿ ಬರುತ್ತೆ.
ಹಾಂ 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 ಹಾಂ.
ಆಮೇಲೆ ಸರ್, ಇದು ನೇಪಿಯರ್ ಇದೆಯಲ್ಲ, ಇದನ್ನ ಎಷ್ಟು ದಿನಕ್ಕೊಂದ್ಸತಿ ಕಟಪ್ ಮಾಡ್ತೀರಾ ಸರ್?
ಸರ್, 20 ದಿವ್ಸಕ್ಕೊಂದ್ಸರಿ ಕಟ್ ಮಾಡ್ತೀನಿ.
ಕಟ್ ಮಾಡ್ತೀರಾ?
ಹೌದು
ಇದು ತಿರ್ಗಾ ಎಷ್ಟು ದಿನಕ್ಕೆ ಬರುತ್ತೆ ಸರ್?
ಸರ್, 20 ದಿವಸದ ನಂತರ 15 ದಿವಸಕ್ಕೆ ಅಥವಾ ಒಂದು ತಿಂಗಳಲ್ಲಿ ಮತ್ತೆ ರಿಪೀಟ್ ಕಟ್ ಆಗುತ್ತೆ.
ಹಾಂ ಹಾಂ ಸರ್, ಇದಕ್ಕೆ ನೀರಿನ ಅಂಶ ಜಾಸ್ತಿ ಕೊಡ್ಬೇಕಾಗುತ್ತಾ?
ಇಲ್ಲ ಸರ್, ಅಂತ ಹಂತವಾಗಿ ಅಂದರೆ ಭೂಮಿ ಆರ್ದ ರೀತಿಲಿ ಇರಬೇಕು, ಭೂಮಿ ಆರಬಾರ್ದು.
ಹಾಂ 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 ಹಾಂ
ಅದನ್ನು ದಿಂಡು ಹಾಕ್ಬಿಟ್ಟು ದಿಂಡಿ ಮೇಲೆ ಕಡ್ಡಿ ಅದನ್ನು ಬೀಜ ಮಾಡ್ಕೊಳೋದು.
ಹಾಂ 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 ಹ್ಞೂ ಹ್ಞೂ
ಇದರ ಬೀಜ ಏನು ಬರಲ್ಲ, ಆದರೆ ಕಡ್ಡಿನೇ ಬೀಜ ಇದು. ಊದಿಗೆ ಅಥವಾ ತೋಟ ಸುತ್ತಲೂ ಊದಿ ಮೇಲೆ ಬದಿ ಮೇಲೆ ಅಂಟಿಸ್ಬಿಟ್ರೆ ಅಂದ್ರೆ ಒಂದು ಕಡೆಯಿಂದ ಕುಯ್ತಾ ಇನ್ನೊಂದು ಕಡೆಗೆ ಬರ್ತಾ ಇರುತ್ತೆ.
ಹ್ಞೂ. ಆಮೇಲೆ ಸರ್, ಯಾರನ್ನ ಬೀಡಿಂಗ್ ಮಾಡ್ತೀನಿ ನಾನು, ಒಂದ್ ಸ್ವಲ್ಪ ಮೇಕೆ ಸಾಕಾಣಿಕೆ ಮಾಡ್ತೀನಿ ಅಂದ್ರೆ ಈ ಥರ ಮಾಡ್ಕೊಳೋದು ಒಳ್ಳೇದು.
ಖಂಡಿತ ಸರ್.
ಅವ್ರಿಗೆ ಮೇವಿನ ಹೊರ್ತ ಬೀಳಲ್ಲ, ಮತ್ತು ಮರಿ ಮಾರಾಟ ಬೇಕಾದ್ರೆ 200-300 ಹೆಚ್ಚು ಕಮ್ಮಿ ಮಾರಾಟ ಮಾಡಿದ್ರು ಅವ್ರಿಗೆ ಒಂದ್ ಸ್ವಲ್ಪ ಲಾಸ್ ಅನ್ಸಲ್ಲ ಸರ್?
ಹೌದು ಸರ್, ಈಗ ನಮ್ಮ ಸ್ವಂತ ಬೆಳೆದಿದ್ದೀವಿ ಮೇವನ್ನು.
ಹಾಂ
ಈಗ ನಾವು ಸ್ವಂತ ಬೆಳೆದು ಮೇವಾಗ್ತಾ ಇದ್ದೀವಿ, ಒಳ್ಳೆ ಗೊಬ್ಬರ.
ಹಾಂ ಹೌದು.
ಈಗ ಅದೇ ಗೊಬ್ಬರನ ಬಿದ್ದಂಥ ಗೊಬ್ಬರನ ತಂದು ಇಲ್ಲಿ ತೋಟಕ್ಕೆ ಹಾಕ್ತೀವಿ.
ಹಾಂ ಹಾಂ
ತೋಟದಲ್ಲಿ ಒಳ್ಳೆ ಉತ್ಕೃಷ್ಟವಾಗಿ ಬರುತ್ತೆ. ಬಾಳೆ ಆಗ್ಬೋದು, ಅಡಿಕೆ ಆಗ್ಬೋದು, ತೆಂಗು.
ಹಾಂ
ಇವತ್ತು ಒಂದು ಮಂಕ್ರಿ ಅಂದರೆ ಒಂದು ಡಬ್ಬು ಅಂತ ಇವಾಗ ಡಬ್ಬಲ್ ಮಾಡ್ತಿದ್ದಾರೆ, ಅಥವಾ ಲೋಡ ಲೆಕ್ಕ ಅಂತಂದರೆ 7,500ರಿಂದ 8,000 ಒಂದು ಲೋಡು ಗೊಬ್ಬರ ಐತೆ, ಮೇಕೆ ಗೊಬ್ಬರ.
ಹ್ಞೂ ಹ್ಞೂ ಹಾಂ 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 ಹಾಂ
ಒಂದು ಡಬ್ಬಿಗೆ 200, 230ರಿಂದ 250 ಒಂದು ಡಬ್ಬಲ್ಲಿ ಗೊಬ್ಬರ ಮಾರ್ತಾಯಿದ್ದಾರೆ.
ಹಾಂ ಹಾಂ ಹಾಂ
ಈಗ ಗೊಬ್ಬರನ ದುಡ್ಡು ಕೊಟ್ಟು ತಾಣೋದ್ಕಿಂತವ ಹುಲ್ಲಿನಲ್ಲಿ ಮತ್ತು ನಾವು ಬೆಳೆದಂಥ ಸೊಪ್ಪಿನಲ್ಲಿ ಒಳ್ಳೆ ಇದಾಗುತ್ತಲ್ಲ.
ಹಾಂ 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 ಹೌದೌದು ಸರ್.